ವಾಗಿ ಸಮಾಜದಲ್ಲಿ ಒಂದು ರೀತಿ ಇತ್ತು. ಮೀಸಲಾತಿ ಚಳವಳಿ ಆದಮೇಲೆ ಕೋಟ್ಯಾಂತರ ಜನ ಇವತ್ತು ನಮ್ಮ ಗೌರವಿಸ್ತಾರೆ, ಬೆಂಬಲ ಕೊಟ್ಟಿದ್ದಾರೆ. ಆ ಬೆಂಬಲ ಕೊಟ್ಟಂಥ ವ್ಯಕ್ತಿಗಳು ಯಾವುದೇ ಪರಂಪರೆಯಲ್ಲಿ ಇದ್ದಾಗ ಸಹ ಅವನ ಭಾವನೆಗೆ ಸ್ಪಂದಿಸೋ ಕೆಲಸವನ್ನು ನಾನು ಮಾಡ್ತೀನಿ.
ಅಂದ್ರೆ ಸೈದ್ಧಾಂತಿಕವಾಗಿ ಶ್ರೀಗಳು ರಾಜಿ ಆದ್ರು.
ರಾಜಿ ಅಂತಲ್ಲ, ಅವರ ಧಾರ್ಮಿಕ ಭಾವನೆಗಳಿಗೆ ಗೌರವ ಕೊಡ್ತೀನಿ. ಮೀಸಲಾತಿ ಚಳವಳಿಗೆ ಯಾರು ದುಡಿದಾರೋ ಯಾರು ಬಂದಾರೋ ರೊಟ್ಟಿ ಬುತ್ತಿ ಕಟ್ಕೊಂಡ್ಬಂದಂಥ ವ್ಯಕ್ತಿ ಅವನ ಧಾರ್ಮಿಕ ಭಾವನೆಗಳಿಗೆ ನಾನು ಗೌರವಿಸ್ತೀನಿ ಹೊರತು ಅದನ್ನು ವಿರೋಧಿಸೋ ಪ್ರಯತ್ನ ಮಾಡಿಲ್ಲ.
ಈ ಕಾಶಪ್ಪನವ್ರು ಹೇಳಕತ್ತಿದ್ದು ಅದೇ ಸ್ವಾಮಿ, ನಮಗೆ ಬೇಜಾರಾಗಿರ್ತಕ್ಕಂಥದ್ದು ಅನ್ನುವಂಥದ್ದು.
ಅಲ್ಲಲ್ಲ, ಅವರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಸಹ ಯಾರ್ಯಾರು ನಮ್ಮ ಅವ್ರು ಸಹ ಆತ್ಮಾವಲೋಕನ ಮಾಡಿಕೊಳ್ಳಿ. ಗುರುಗಳು ಎಲ್ಲರ ಪರವಾಗಿದ್ದಾರೆ, ಆ ಪ್ರಕಾರವಾಗಿ ಎಲ್ಲರ ಪರವಾಗಿ ಧ್ವನಿ ಎತ್ತಿದ್ದಾರೆ. ಆ ರೀತಿ ನಾನು ಮಾಡ್ಕೊತ ಬಂದೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದೀನಿ ಹೊರತು ಎಂದೂ ಸಹ ನಾನು ಏಕ ವ್ಯಕ್ತಿ ಏಕಪಕ್ಷ ಮಾತಾಡಿಲ್ಲ. ಸಮಾಜ ಪರವಾಗಿ ಯಾರು ನಿಂತಾರೋ ಅವ್ರ ಪರವಾಗಿ ನಾನು ಅವ್ರ ಕಷ್ಟಕ್ಕೆ ಅನ್ಯಾಯ ಮಾಡ್ಕೊತ ಬಂದೀನಿ. ಅದನ್ನು ನಾನು ಮಾಡಿದ್ದೇನೆ ಹೊರತು ಅದನ್ನು ಅಪಾರ್ಥ ಮಾಡ್ಕೊಂಡು ಅದನ್ನೇ ಹಂಗೆ ಏನೇ ಸಹ ಕುತ್ಕೊಂಡು ಚರ್ಚೆ ಮಾಡೋ ಪ್ರಯತ್ನ ಎಲ್ಲರೂ ಮಾಡಬೇಕಾಗುತ್ತೆ. ಅದನ್ನೇ ದೊಡ್ಡ ವಿಷಯ ಮಾಡ್ಕೊಂಡು ಹೋಗುವಂಥದ್ದು ಅಷ್ಟು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಇನ್ನೊಂದು.
20ನೇ ತಾರೀಕು ನಡೆಯುವಂತಹ ಸಭೆಯಲ್ಲಿ ಮುಕ್ತವಾಗಿ ನಿಮ್ಮನ್ನು ಚರ್ಚೆ ಮಾಡ್ತೀನಿ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಏನು ಹೇಳ್ತಾನೆ, ಆ ಕಟ್ಟಕಡೆ ಹೇಳುವಂತಹ ಭಕ್ತನ ನಿರ್ಧಾರಕ್ಕೆ ನನ್ನ ಒಂದು ನಿರ್ಧಾರವನ್ನು ಬಿಡ್ತೀನಿ. ಹಾಗಾಗಿ ಕೂಡಲ ಸಂಗಮ ಕ್ಷೇತ್ರ ಒಂದು ಬಸವಣ್ಣವರಿಗೆ ಪ್ರಾರಂಭವಾಗಿತ್ತು, ಅವರಿಗೆ ಅಂತಿಮವಾಗಿತ್ತು. ಇವತ್ತು ನನ್ನ ಕೂಡಲ ಸಂಗಮದ ನನ್ನ ಪೀಠದ ಆರಂಭವೂ ಕೂಡಲ ಸಂಗಮ ಆಗಿದೆ. ಭಕ್ತನ ಆಸೆಯಂತೆ ಸಮಾಜಕ್ಕೋಸ್ಕರವಾಗಿಯೂ ಅಂತ್ಯವೂ ಕೂಡಲ ಸಂಗಮ ಆಗುವಂಥ ಸಂದರ್ಭ ಬಂದರೆ ಅದಕ್ಕೂ ನಾನು ಸಿದ್ಧನಿದ್ದೇನೆ. ಹಾಗಾಗಿ ನನಗೆ ಹಳ್ಳಿಗಳೇ ಕೂಡಲ ಸಂಗಮ, ಭಕ್ತರ ಹೃದಯಗಳೇ ನನ್ನ ಪೀಠ, ಭಕ್ತರ ಮನೆಯಲ್ಲಿ ಕೊಡುವಂಥ ಕೈತುತ್ತೆ ನನ್ನ ಮಹಾಪ್ರಸಾದ ತಿಳ್ಕೊಂಡು ಇವತ್ತಿನವರೆಗೂ ಪ್ರಾಮಾಣಿಕ ಜೀವನ ಮಾಡ್ಕೊಂಡ್ಬಂದಿನಿ. ಅದರಂತೆ ನಡೀತೀನಿ, ಅದರಂತೆ ಬದ್ಧತೆ ಆಗಿದ್ದೀನಿ. ಯಾವುದೇ ನಮ್ಮ ಭಕ್ತರು ಅಜ್ಞಾನಕ್ಕೊಳಪಟ್ಟಂಥ ಹೇಳಿಕೆಗಳಿಗೆ ನಾನಂತೂ ಯಾವ ಕಾರಣಕ್ಕೂ ಇನ್ನೂ ಆಗಿರ್ಬೋದು, ನಾನು ಅಂದ್ಕೊಳಕ್ಕೆ ಹೋಗಲ್ಲ. ಅವರೆಲ್ಲರೂ ನಮ್ಮ ಶಿಷ್ಯರೇ. ನಮ್ಮಿಂದ ಸಮಾಜದಿಂದ ಯಾರು ಎಷ್ಟು ಬೆಳೆದಾರೋ, ಎಷ್ಟು ದೊಡ್ಡವರಾಗ್ಯಾರೋ, ಯಾವ ರೀತಿಯಾಗಿ ಬೆಳೆದಾರೋ ಇಡೀ ಜಗತ್ತಿಗೆ ಗೊತ್ತೈತೆ. ನಾನು ಅವ್ರಿಗೆ ಮಾಡೇನೆ ಅಂತೇಳಿ ನಾನು ಎಂದೂ ಸಹ ಹೇಳಕ್ಕೆ ಹೋಗಲ್ಲ. ನನ್ನ ಗುರುವಿನ ಕರ್ತವ್ಯ, ನನ್ನ ಸಮಾಜದ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ, ಆ ಪರವಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ. ಇಂಥವ್ರ ಪರವಾಗಿ ನಾನು ನಿಂತಿಲ್ಲ ಅಂತೇಳಿ ಯಾರು ಸಹ ಹೇಳಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಪರವಾಗಿ ನಿಂತಿದ್ದೀನಿ. ಹಾಗಾಗಿ ನಾನು ಅವ್ರು ಮಾಡಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಕೆಲಸನೇ ಸಮಾಜ ಸೇವೆ ಮಾಡುವಂಥದ್ದು. ಇದೆಲ್ಲವನ್ನು ಸಹಿಸ್ಕೊಂಡೇ ನಾನು ಪಾದಯಾತ್ರೆ ಮಾಡಿದ್ದು. ಇದು ಯಾವುದೂ ಶಾಶ್ವತವಲ್ಲ, ಜನರನ್ನು ಕಟ್ಟುವಂಥದ್ದೇ ಶಾಶ್ವತ ತಿಳ್ಕೊಂಡು ಬೀದಿಗೆ ಬಂದೆ. ಬೀದಿಗೆ ಬಂದು ಸಮಾಜ ಕಟ್ಟಿದ್ದೀನಿ. ಭಕ್ತರು ಕೊಡುವಂತಹ ಆ ಒಂದು ಕೈತುತ್ತಿನಲ್ಲಿ ಇವತ್ತು ಜೀವನ ಮಾಡ್ತಿದ್ದೀನಿ. ಹಾಗಾಗಿ ನನಗೆ ಅರಮನೆ ಅಂತ ಮಠ ಕಟ್ಟುವಂಥದ್ದೇ ನಿಜವಾಗಿರ್ತಕ್ಕಂಥ ಪೀಠವಲ್ಲ, ಭಕ್ತರ ಮನಸ್ಸನ್ನು ಕಟ್ಟುವಂಥ ನಿಜವಾದ ಪೀಠ ಅಂತ ತಿಳ್ಕೊಂಡು ಆ ತತ್ವ ಸಿದ್ಧಾಂತ ನಂಬಿಕೆ ಬಂದೀನಿ. ಅದರಂತೆ ಬಾಳ್ತೀನಿ, ಅದರಂತೆ ಬದುಕ್ತೀನಿ. ಹಾಗಾಗಿ ನಾಡಿನ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಈ ವೇದಿಕೆ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. 20ನೇ ತಾರೀಕು ನೀವೆಲ್ಲರೂ ಸಹ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ನೀವೆಲ್ಲರೂ ಬರಬೇಕು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನೀವೇನು ಸಲಹೆ ಕೊಡ್ತೀರಿ, ಇಲ್ಲ ಯಾವ ರೀತಿಯಾಗಿ ಮುಂದುವರಿಬೇಕು, ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಯಾವ ರೀತಿಯಾಗಿ ಮುಂದಿನ ಹೆಜ್ಜೆಗಳನ್ನು ಇಡಬೇಕು ಅನ್ನೋದನ್ನು ಭಕ್ತರು ನೀವೇನು ಹೇಳ್ತೀರಿ ಆ ಪ್ರಕಾರವಾಗಿ ನಾನು ನಡ್ಕೊಂಡು ಹೋಗ್ತೀನಿ. ಆ ಒಂದು ಸಭೆಗೆ ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು, ನಮ್ಮ ರಾಷ್ಟ್ರೀಯ, ನಮ್ಮ ರಾಜ್ಯ, ಯಾರು MLA ಮಾಡಲಿಕ್ಕೆ, ಮಂತ್ರಿ ಮಾಡಲಿಕ್ಕೋಸ್ಕರವಾಗಿ ಶ್ರೀಪೀಠವನ್ನು ಕಟ್ಟಿದ್ದಲ್ಲ, ಸಮಾಜದ ಕಣ್ಣೀರನ್ನು ಒರೆಸ್ಲಿಕ್ಕೋಸ್ಕರ ಕಟ್ಟಿರ್ತಕ್ಕಂಥದ್ದು. ನಮ್ಮ ಸಮುದಾಯ ಸಾವಿರಾರು ಮಠಗಳಿಗೆ ನಡ್ಕೊಂಡಿದೆ. ಸಾವಿರಾರು ಮಠಗಳು, ಮಠಾಧೀಶರು, ಮಠಗಳು ಶ್ರೀಮಂತವಾಗಿದೆ. ಅಲ್ಲೇ ಅವ್ರದ್ದೇ ಆಗಿರ್ತಕ್ಕಂಥ ವಜ್ರ ವೈಡೂರ್ಯ, ಬೆಳ್ಳಿ ಬಂಗಾರಗಳನ್ನು ಒಳಗೊಂಡು ಅವರೆಲ್ಲ ಪೂಜ್ಯರು ಇವತ್ತು ಧಾರ್ಮಿಕವಾಗಿ ತಮ್ಮ ಪರಂಪರೆಯನ್ನು ಬೆಳೆಸ್ಕೊಂಡಿದ್ದಾರೆ. ಅವೆಲ್ಲವುಗಳು ಬೇಡ, ನಮ್ಮದೇ ಆಗಿರ್ತಕ್ಕಂಥ ಶ್ರೀಪೀಠವನ್ನು ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಪೀಠ ಮಾಡಿದ ಮೇಲೆ ನಾನು ಯಾವುದೇ ಒಂದು ಭೌತಿಕತೆಗೋಸ್ಕರವಾಗಿ ಮಾತು ಕೊಟ್ಟಂತನಲ್ಲ. ಬಸವಣ್ಣವರು ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತಂದರು. ಪೀಠ ಎನ್ನುವಂಥದ್ದು ನಾಲ್ಕು ಇಟ್ಟಿಗೆಗಳಿಂದ ಸಿಮೆಂಟಿನ ಮಾಡಿರ್ತಕ್ಕಂಥ ಪೀಠವಲ್ಲ, ಮನಸ್ಸುಗಳನ್ನು ಕಟ್ಟುವಂಥ ಕೆಲಸ ಮಾಡಿದರು. ಹಣವನ್ನು ಗಳಿಸುವಂಥ ಪ್ರಯತ್ನ ಮಾಡಿಲ್ಲ, ಜನವನ್ನು ಗಳಿಸುವಂಥ ಪ್ರಯತ್ನ ಮಾಡಿದೆ, ಮಠವನ್ನು ಕಟ್ಟಿಲ್ಲ, ಸಮಾಜವನ್ನು ಪ್ರಾಮಾಣಿಕ ಪಟ್ಟಿದ್ದೀನಿ. ಹಾಗಾಗಿ ಭಕ್ತರ ಮನಸ್ಸುಗಳನ್ನು ಕಟ್ಟುವಂಥದ್ದೇ ನನ್ನ ಉದ್ದೇಶ ಇಟ್ಕೊಂಡು ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೀಗಾಗಿ ನನಗೆ ನನ್ನ ಶ್ರೀಪೀಠ, ನನ್ನ ಯಾವುದಪ್ಪ, ನನ್ನ ಸಮಾಜವೇ ನನ್ನ ಶ್ರೀಪೀಠ, ನನ್ನ ಭಕ್ತರ ಹೃದಯವೇ ನನ್ನ ಸಿಂಹಾಸನ. ಅವರಿಗೋಸ್ಕರವಾಗಿ ದಿನದ 24 ಗಂಟೆ ಜೀವನದ ಉಸಿರಿರುವುದು ನಾನು ದುಡಿದಿದ್ದೀನಿ. ಎಲ್ಲ ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಸಮಾಜ ಗುರುಗಳಿಗೆ ಅರ್ಪಣೆ ಆಗಬೇಕು ಅಂತ ಐತಿ, ಆದರೆ ನಾನು ಸಮಾಜಕ್ಕೆ ಅರ್ಪಣೆ ಆಗಿದ್ದೇನೆ. ಕೂಡಲ ಸಂಗಮದಲ್ಲಿ ಶ್ರೀಪೀಠ ಸ್ಥಾಪನೆ ಆದಾಗ ಬಯಲಾಗಿರ್ತಕ್ಕಂಥ ಸ್ಥಳಕ್ಕೆ ನಾನು ಗುರುಗಳಾದೆ. ಇವತ್ತು ನಾನು ಬಯಲಾಗದೇನೆ, ಬಯಲೇ ಸಮಾಜ ಸಂಘಟನೆ ಮಾಡಕತ್ತೇನೆ. ಬಯಲ ಮೂಲಕವಾಗಿಯೇ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನ ಮಾಡಕತ್ತೀನಿ. ಹಾಗಾಗಿ ಈ ಸಂಘಟನೆಗಳು ಆ ಹೆಸರಿನಲ್ಲಿ ಬೇರೆ ಬೇರೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಆಸ್ತಿ ಅಥವಾ ಅಂತಸ್ತು ಅಥವಾ ಯಾವುದೇ ವ್ಯಕ್ತಿಗಳ ಹಿತಾಸಕ್ತಿ ನನಗೆ ಮುಖ್ಯವಲ್ಲ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.